ಸಾಗುವಿಗೆ ಮೊದಲು ಅಕ್ಕಿ, ಗಸಗಸೆ, ಕಡಲೆಬೀಜ, ಕಡಲೆಬೇಳೆ, ಕರಿಮೆಣಸು, ಸೋಂಪು ಇವಿಷ್ಟನ್ನು ಕೂಡ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಕಡೆ ಟೊಮೆಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ, ಒಣಮೆಣಸಿನಕಾಯಿ ಇವಿಷ್ಟನ್ನು ಕೂಡ ಸೇರಿಸಿ ಒಂದೆರಡು ಸ್ಪೂನ್ ಆಯಿಲ್ ಜೊತೆಗೆ ಇದನ್ನು ಕೂಡ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ನೋಡಿ, ಈಗ ನಾವು ಮೊದಲಿಗೆ ಅಕ್ಕಿ ಜೊತೆಗೆ ಹುರ್ಕೊಂಡ್ವಿ ಅಲ್ಲ, ಅದನ್ನು ನಾವು ನೋಡಿ ಫಸ್ಟು ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಆನಂತರ ನಾವು ಟೊಮೆಟೊ ಪೇಸ್ಟನ್ನು ಮಾಡ್ಕೋಬೇಕು. ಆ ಎರಡೂ ಪೇಸ್ಟ್ಗಳನ್ನು ಸೋರೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಸೇರಿಸಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ನಲ್ಲಿ ಒಂದು ವಿಷಲ್ ಕೂಗಿಸಿ ಸಾಕು, ಬೆಂದುಬಿಡುತ್ತೆ. ಮತ್ತೊಂದು ಕಡೆ ನೋಡಿ, ಒಗ್ಗರಣೆಗೆ ಎಣ್ಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿಯನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಕೊಳ್ಳಿ. ಈಗ ಒಂದು ವಿಷಲ್ ಬಂದಿದೆ ನೋಡಿ, ಈ ರೀತಿಯಾಗಿ ಆಗಿದೆ. ಇದಕ್ಕೆ ಸ್ವಲ್ಪ ನೀರನ್ನು ನೀವು ನಿಮಗೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಧನಿಯಾ, ಮೆಣಸಿನ ಪುಡಿ, ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಫೈನಲ್ ಆಗಿ ಬಂದಿದೆ ಸೋರೆಕಾಯಿ ಸಾಗು ರೆಡಿಯಾಗಿದೆ. ನಾನು ಇಲ್ಲಿ ಮೊಟ್ಟೆ ಚಪಾತಿ ಜೊತೆಗೆ ಈ ರೀತಿ ಸೋರೆಕಾಯಿ ಸಾಗುವನ್ನು ತಿಂತಾಯಿದ್ದೀನಿ.